Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. So up to date information ಇರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸಿಗೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಅಕ್ಟೋಬರ್ 2024ರ ತಿಂಗಳ ಭವಿಷ್ಯದ ಸೀರೀಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ವೃಶ್ಚಿಕ ರಾಶಿಯವರ ಅಕ್ಟೋಬರ್ 2024ರ ಭವಿಷ್ಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಸೂರ್ಯ ಅಕ್ಟೋಬರ್ 17ನೇ ತಾರೀಕಿನವರೆಗೂ ನಿಮ್ಮ 11ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಶುಭ ಗೋಚಾರ, ಒಳ್ಳೆ ರಿಸಲ್ಟ್ಸ್ ಇರುತ್ತೆ. ಗೌರ್ಮೆಂಟ್ ರಿಲೇಟೆಡ್ ಏನಾದರೂ ಸಮಸ್ಯೆಗಳಿದ್ರೆ ಸಾಲ್ವ್ ಆಗುತ್ತೆ, ಅಥವಾ ಗೌರ್ಮೆಂಟ್ ರಿಲೇಟೆಡ್ ಅನ್ನೋ ಕೆಲಸ ಕಾರ್ಯಗಳಲ್ಲಿ ನೀವು ತೊಡಕೊಂಡಿದ್ರೆ ಅದರಲ್ಲಿ ಉತ್ತಮ ಪ್ರಗತಿ ಇರುತ್ತೆ. ಮತ್ತು ಗೌರ್ಮೆಂಟ್ ಎಂಪ್ಲಾಯೀಸ್ಗೂ ರೆಕಗ್ನಿಷನ್ ಸಿಗುತ್ತೆ. ನೀವು ಹಾಕಿದ ಎಫರ್ಟ್ಸ್ಗೆ ಒಳ್ಳೆ ರಿಸಲ್ಟ್ಸ್ ಸಿಗುತ್ತೆ. ಅದರ ಜೊತೆಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಸ್ವಲ್ಪ ಪ್ರಗತಿ ಇರುತ್ತೆ. ಅದು ಲಿಟಿಗೇಷನ್ ಇದ್ದರೆ ಲಿಟಿಗೇಷನ್ ಸಾಲ್ವ್ ಆಗುವಂಥದ್ದು ಇರ್ಬೋದು, ಅಥವಾ ಆಸ್ತಿ ನಿಮ್ಮ ಕೈಗೆ ಸಿಗುವಂಥದ್ದು ಇರ್ಬೋದು, ಭಾಗ ಆಗಿ ಈಗ ಅದೆಲ್ಲ ಆಗುವ ಚಾನ್ಸಸ್ ಇದೆ. ಇನ್ನು ಅಕ್ಟೋಬರ್ 17ರಿಂದ 30ನೇ ತಾರೀಕಿನವರೆಗೂ 12ನೇ ಮನೆಯಲ್ಲಿ ಸೂರ್ಯ ಗೋಚಾರ ಮಾಡ್ತಾನೆ. ಇದು ಶುಭ ಗೋಚಾರ ಅಲ್ಲ, ಖರ್ಚಿನ ಮನೆ ಇದು. 12ನೇ ಮನೆ ಖರ್ಚಾಗತ್ತೆ, ಖರ್ಚುಗಳಾಗತ್ತೆ. ನೀವು ಸೇವ್ ಮಾಡಿದ ಅಮೌಂಟ್ ಸ್ವಲ್ಪ ಖರ್ಚಾಗೋ ಚಾನ್ಸಸ್ ಇರುತ್ತೆ. ಈಗ ಹಿಂದಿನ ಮನೆ ಗೋಚಾರದಲ್ಲಿ ನಿಮಗೆ ಲ್ಯಾಂಡ್ ಸಿಗುವ ಯೋಗ ಇದೆ ಅಂತ ಹೇಳಿದೆ. ನಿಮಗೆ ಭಾಗ ಬಂತು ಅಂತಂದ್ರೆ ಅದನ್ನ ನಿಮ್ಮ ಹೆಸರಿಗೆ ತಂದ್ಕೊಳ್ಳೋದಕ್ಕೆ ಖರ್ಚು ಮಾಡಲೇಬೇಕಾಗತ್ತೆ. ನೀವು ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಈಗೆಲ್ಲ ರೆವಿನ್ಯೂ ಟ್ಯಾಕ್ಸ್ ಎಲ್ಲ ತುಂಬಾ ಜಾಸ್ತಿ ಆಗಿದೆ. ಸೊ ಖರ್ಚು ಮತ್ತೆ ಪ್ರೊಸೀಜರಲ್ ಕಾಸ್ಟು ಕೂಡ ಜಾಸ್ತಿ ಆಗಿದೆ. ಆ ಕಾರಣದಿಂದ ಆ ವಿಚಾರದಲ್ಲಿ ಖರ್ಚಾಗುವ ಸಾಧ್ಯತೆ ಇದೆ. ಜೊತೆಯಲ್ಲಿ ಆಡಂಬರಕ್ಕಾಗಿ ಖರ್ಚು ಮಾಡುವಂಥವರು ಜಾಸ್ತಿ ಆಗ್ತಾರೆ. ಈ ಐಫೋನ್ 16 ಬಂದಿದೆ ಈಗ, ಎಷ್ಟೊಂದು ಜನ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ. ಬಟ್ ನಿಮ್ಮ ಫೈನಾನ್ಸಸ್ನ ನೋಡಿಕೊಂಡು ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡಿಕೊಂಡು ಆ ನಂತರ ಮಾಡಿದರೆ ಇನ್ವೆಸ್ಟ್ಮೆಂಟ್ಸು ತುಂಬ ಉತ್ತಮ ಅಂತ ಹೇಳ್ತೀನಿ. ಮತ್ತು ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಖರ್ಚಾಗುವ ಸಾಧ್ಯತೆ ಇದೆ. ಮನೆಯಲ್ಲಿ ಯಾರಾದರೂ ವಯಸ್ಸಾದವರಿದ್ದರೆ ಅಥವಾ ನಿಮಗೆ ವಯಸ್ಸಾಗಿದ್ದರೆ ಆಗುವ ಸಾಧ್ಯತೆ ಇದೆ. ಎಸ್ಪೆಷಲಿ ತಂದೆಯ ಸ್ಥಾನದಲ್ಲಿರುವವರಿಂದ ಖರ್ಚಾಗುವ ಸಾಧ್ಯತೆ ಇದೆ. ಮತ್ತು ಸರ್ಕಾರವನ್ನು ಸೂಚಿಸುತ್ತೆ ಸೂರ್ಯ. ಆ ಕಾರಣದಿಂದ ಸರ್ಕಾರದ ನಿಮಿತ್ತ ಖರ್ಚು ಮಾಡುವ ಸಾಧ್ಯತೆಯೂ ಇರುತ್ತೆ. ಸರ್ಕಾರದಿಂದ ನಷ್ಟವೂ ಆಗುವ ಸಾಧ್ಯತೆ ಇರುತ್ತೆ. So especially government employees corruption ವಿಚಾರದಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕು. ಇನ್ನು ನೆಕ್ಸ್ಟು ಕುಜನ ವಿಚಾರಕ್ಕೆ ಬಂದರೆ ತಿಂಗಳ ಪೂರ್ತಿ ನಿಮಗೆ ಕುಜ ಒಳ್ಳೆ ಸ್ಥಾನದಲ್ಲಿ ಇಲ್ಲ. 8 ಮತ್ತು 9ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಭೂಮಿ ಲಾಭ ಇದೆ ಅಂತ ಹೇಳಿದೆ. ಕುಜ ಭೂಮಿಯನ್ನೇ ತೋರಿಸೋದು. ಭೂಮಿ ಲಾಭ ಬಂತು ಅಂದ ಮಾತ್ರಕ್ಕೆ ನೀವು ದಾಖಲೆ ಪತ್ರಗಳನ್ನು ಕರೆಕ್ಟಾಗಿ ವೆರಿಫೈ ಮಾಡಿಕೊಳ್ಬೇಕು. ಇಲ್ಲದಿದ್ದರೆ ಡಾಕ್ಯುಮೆಂಟ್ಸ್ ಅಥವಾ ದಾಖಲಾತಿಗಳು ಸರಿ ಇಲ್ಲದೇ ಇರುವಂಥ ಜಮೀನಿನ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಸಮಸ್ಯೆಗೆ ಸಿಕ್ಕಾಕೊಳ್ಳುವ ಚಾನ್ಸಸ್ ಇದೆ. ನಿಮ್ಮ ತಂದೆಯ ಪ್ರಾಪರ್ಟಿಯೋ ತಾತನ ಪ್ರಾಪರ್ಟಿಯೇ ನಿಮಗೆ ಬರಲಿ, ಅದರಲ್ಲಿ ಏನಾದರೂ ತಕರಾರುಗಳಿದೆಯಾ, ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆಯಾ, ಓನರ್ಶಿಪ್ಪು ರೈಟ್ಸು ಇದೆಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ನಂತರ ನಿಮ್ಮ ಹೆಸರಿಗೆ ಸಾಗುವಳಿ ಮಾಡಿಸ್ಕೊಳ್ಳಿ. ಇಲ್ಲದಿದ್ದರೆ ಸಮಸ್ಯೆಗಳಾಗುವ ಸಾಧ್ಯತೆ ಇದೆ. ಮತ್ತು ಎಸ್ಪೆಷಲಿ ಬ್ರೋಕರ್ಗಳಿಂದ ಸ್ವಲ್ಪ ದುಡ್ಡು ಹೊಡೆಯುವಂಥ ಕೆಲಸ ಆಗತ್ತೆ. ನಿಮಗೆ 1 ಕೋಟಿ ರೇಟ್ ಹೇಳ್ಬಿಟ್ಟು ಅಲ್ಲಿ ಅವ್ರ ಹತ್ರ ಕಮ್ಮಿಗೆ ತಗೊಂಡು ನಿಮ್ಮ ಹತ್ರ ಜಾಸ್ತಿ ರೇಟ್ ಹೇಳಿ ನಿಮ್ಮ ಎಕ್ಸ್ಟ್ರಾ ದುಡ್ಡನ್ನು ಅವ್ರು ತಗೊಳ್ಳೋ ಚಾನ್ಸಸ್ ಇರುತ್ತೆ. ಬ್ರೋಕರ್ಸ್ ಮಾಡೋದೇ ಈ ಕೆಲಸನೇ, ಕಮ್ಮಿಗೆ ರೇಟ್ ಇರೋದನ್ನೇ ಸ್ವಲ್ಪ ಎಕ್ಸ್ಟ್ರಾ ಪ್ರಾಫಿಟ್ ಇಟ್ಕೊಂಡೇ ಮಾರ್ತಾರೆ. ಅದು ತಪ್ಪು ಅಂತ ಏನಿಲ್ಲ, ಅವ್ರ ಜೀವನ ಕೂಡ ನಡಿಬೇಕು. ಆದರೆ ವಿಪರೀತ ಜಾಸ್ತಿ, ಫಾರ್ ಎಕ್ಸಾಂಪಲ್ ಅವ್ರ ಹತ್ರ 1 ಕೋಟಿಯಿಂದ ತಗೊಂಡು ನಿಮ್ಗೆ 5 ಕೋಟಿಗೆ ಮಾರುವಂಥದ್ದು, ಇಂಥ ಸಾಧ್ಯತೆಗಳಿರುತ್ತೆ. ವಿಪರೀತ ಮೋಸ ಮಾಡುವ ಸಾಧ್ಯತೆ ಇರುತ್ತೆ. ಅದರಲ್ಲಿ ಎಚ್ಚರಿಕೆ ವಹಿಸಬೇಕು ನೀವು. ಮತ್ತು ನೀವು ಯಾವುದಾದ್ರೂ ಲಿಟಿಗೇಷನ್ಸ್ ನೀವಾಗ ನೀವೇ ಮಾಡಿದ್ರೆ ಅದು ಕಾಂಪ್ರಮೈಸ್ ಮಾಡ್ಕೊಳ್ಳೋದು ತುಂಬ ಉತ್ತಮ. ಯಾಕೆಂತಂದ್ರೆ 9ನೇ ಮನೆಯಲ್ಲಿ ಗೋಚಾರ ಕೂಡ ಸರಿ ಇಲ್ಲ, ಕುಜನ ಗೋಚಾರ. ಕರೆಕ್ಟಾಗಿ ನಿಮ್ಮದು ನ್ಯಾಯವ ಪರವಾಗಿ ಇದ್ರೆ ನಿಮ್ಮ ಹೋರಾಟ ಖಂಡಿತವಾಗ್ಲೂ ಗೆಲ್ತೀರಿ. ಇಲ್ಲದಿದ್ರೆ ಕಾಂಪ್ರಮೈಸಲ್ಲಿ ಎಂಡ್ ಆಗೋದು ತುಂಬಾ ಉತ್ತಮ. ಇಲ್ಲದಿದ್ರೆ ಈಗ ಬರ್ತಾ ಇರೋದು ಸಾಲ್ತಾ ಇಲ್ಲ, ಅವ್ರು ಒಪ್ಪಿರೋ ಕಾಂಪ್ರಮೈಸ್ ಅಮೌಂಟ್ ನಂಗೆ ಸಾಲ್ತಾ ಇಲ್ಲ, ಇನ್ನೂ ಜಾಸ್ತಿ ಬೇಕು ಜಾಸ್ತಿ ಬೇಕು ಅನ್ನೋ ಅತ್ಯಾಸೆ ತೋರಿಸಿದ್ರೆ ನಿಮ್ಮ ಮೇಲೇನೆ ನೆಗೆಟಿವ್ಸ್ ಆಗುವಂಥದ್ದು, ನಿಮ್ಮಿಂದನೇ ಕೈಯಲ್ಲಿ ದುಡ್ಡು ಕಳ್ಕೊಳ್ಳುವಂಥ ಯೋಗ ಇದೆ. ಸೊ ಕೇರ್ಫುಲ್ ಆಗಿರಿ ಆ ವಿಚಾರದಲ್ಲಿ. ಇನ್ನು ಬುಧನ ವಿಚಾರಕ್ಕೆ ಬಂದರೆ 10ನೇ ತಾರೀಕಿನವರೆಗೂ 11ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಶುಭ ಗೋಚಾರ, ಅದೃಷ್ಟ ಚೆನ್ನಾಗಿದೆ. ನಿಮ್ಮ ತಂದೆ ನಿಮಗೆ ಲ್ಯಾಂಡ್ ಕೊಡ್ತೀನಿ ಅಂತ ಹೇಳ್ಬೋದು, ಆ ಡಾಕ್ಯುಮೆಂಟ್ಸ್ ನಿಮ್ಮಲ್ಲಿ ಒಪ್ಪಿಸ್ಬೋದು. ಹೇಳಿದ್ದೀನಿ, ಭೂಮಿ ಲಾಭ ಸ್ವಲ್ಪ ಇದೆ, ಭೂಮಿ ವ್ಯವಹಾರ ಸ್ವಲ್ಪ ಸಕ್ಸಸ್ ಇದೆ, ಡಾಕ್ಯುಮೆಂಟ್ಸು ಕರೆಕ್ಟಾಗಿ ಸಿಗುವ ಚಾನ್ಸಸ್ ಇದೆ. ಬಟ್ ನೀವು ಎಕ್ಸ್ಟ್ರಾ ಕೇರ್ಫುಲ್ ಆಗಿರಬೇಕು. ಮತ್ತು ಅದರ ಜೊತೆಗೆ ನಿಮ್ಮ ಜನ್ಮ ಜಾತಕದಲ್ಲಿ ಕುಜನ ಪರಿಸ್ಥಿತಿ ಮತ್ತು ಗುರುವಿನ ಪರಿಸ್ಥಿತಿ ಮತ್ತು ಶನಿಯ ಪರಿಸ್ಥಿತಿ ಮೇಲೆ ಡಾಕ್ಯುಮೆಂಟ್ಸ್ ಎಷ್ಟು ಕರೆಕ್ಟಾಗಿರುತ್ತೆ ಅಥವಾ ಡಾಕ್ಯುಮೆಂಟ್ಸಿಂದ ನಿಮಗೆ ಎಷ್ಟು ತೊಂದರೆ ಆಗುತ್ತೆ ಅಂತ ಹೇಳ್ಬೋದು. ಪ್ಯಾಸಿವ್ ಇನ್ಕಮ್ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಹಳೇ ಟೈಮಲ್ಲಿ ಯಾವುದೋ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ, ಆ ಜಮೀನಲ್ಲಿ ಇವಾಗ ಒಳ್ಳೆ ಲಾಭ ಬರುವಂಥ ಸಮಯ ಆಗುತ್ತೆ. ಯಾವುದೋ ಒಂದು ಖಾಲಿ ಜಾಗ ತಗೊಂಡಿರ್ತೀರಿ, ಕಾಂಪ್ಲೆಕ್ಸ್ ಕಟ್ತೀರಿ, ಈಗ ಪ್ಯಾಸಿವ್ ಇನ್ಕಮ್ ಜಾಸ್ತಿ ಆಗುತ್ತೆ. ಈ ಥರ ಲಾಭಗಳು ಎಕ್ಸ್ಪೆಕ್ಟ್ ಮಾಡ್ಬೋದು 10ನೇ ತಾರೀಕಿನವರೆಗೂ. ನೆಕ್ಸ್ಟು ಅದಾದ ನಂತರ 12ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ ಇನ್ನು 20 ದಿನಗಳು ಅಕ್ಟೋಬರ್ನಲ್ಲಿ. ಆವಾಗ ಸ್ವಲ್ಪ ಖರ್ಚಾಗತ್ತೆ ಡಾಕ್ಯುಮೆಂಟೇಶನ್ ವಿಚಾರದಲ್ಲಿ. ಅದು ಮೊದಲೇ ಹೇಳಿದ್ನಲ್ಲ ನಾನು, ನಿಮಗೆ ಲ್ಯಾಂಡ್ ಬಂದರೆ ನಿಮ್ಮ ಹೆಸರಿಗೆ ಅದನ್ನು ಓನರ್ಶಿಪ್ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು ಅಂದರೆ ಸ್ವಲ್ಪ ಖರ್ಚು ನೀವು ಮಾಡಲೇಬೇಕಾಗತ್ತೆ. ಆ ರೀತಿ ಖರ್ಚುಗಳಾಗತ್ತೆ. ಮತ್ತು ಕೊಟ್ಟ ಮಾತಿನಿಂದ ಸ್ವಲ್ಪ ನಷ್ಟ, ನಿಮಗೆ ನಷ್ಟ ಆಗದೇ ಇರುವಂಥ ಮಾತುಗಳನ್ನು ಕೊಡೋದು ಉತ್ತಮ. ಸ್ವಲ್ಪ ಯೋಚನೆ ಮಾಡಿ ವಿವೇಚನೆಯಿಂದ ನೀವು ಮಾತುಗಳು ಕೊಡಬೇಕು ಮತ್ತು ಮಾತು ಆಡಬೇಕು. ಇಲ್ಲದಿದ್ದರೆ ಲಾಸಸ್ ಆಗತ್ತೆ ಮತ್ತು ಸಂಬಂಧಗಳು, ರಿಲೇಶನ್ಶಿಪ್ ಹಾಳು ಮಾಡ್ಕೋತೀರಿ ಮಾತಿನಿಂದ. ಕೇರ್ಫುಲ್ ಆಗಿರಿ ನಿಮ್ಮ ಮಾತಲ್ಲಿ. ಇನ್ನು ಶುಕ್ರ ತಿಂಗಳ ಪೂರ್ತಿ ನಿಮಗೆ ಅದೃಷ್ಟದ ಸ್ಥಾನದಲ್ಲೇ ಇದ್ದಾನೆ. 12 ಮತ್ತೆ 1ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. 12ನೇ ಮನೆ ಅಂದ್ರೆ ಖರ್ಚಿನ ಮನೆಯೇ, ಆದರೆ ಆ ಖರ್ಚು ನಿಮಗೆ ಲಾಭದಾಯಕವಾಗಿರುತ್ತೆ. ಈಗ ಅದರಿಂದ ನಿಮ್ಮ ಸಮಾಜದಲ್ಲಿರುವ ಗೌರವ ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತೆ, ಅಥವಾ ನಿಮ್ಮ ಕಂಫರ್ಟ್ ಝೋನ್ಗೋಸ್ಕರ ನೀವು ಖರ್ಚು ಮಾಡಬೇಕಾಗುವಂಥ ಪರಿಸ್ಥಿತಿ ಬರ್ಬೋದು. ಮನೆಗೆ ಫರ್ನಿಚರ್ಸ್ ತಗೊಬರ್ತೀರಿ ಅಂತ ತಿಳ್ಕೊಳ್ಳಿ, ಅದು ನಿಮ್ಮ ಕಂಫರ್ಟು ಕೂಡ, ಅದು ಕಾಸ್ಟ್ಲಿ ಆದರೂ ಕೂಡ, ಅದು ಎಕ್ಸ್ಪೆನ್ಸ್ ಆದರೂ ಕೂಡ ನಿಮಗೆ ಅದು ಕಂಫರ್ಟೇಬಲ್ ಆಗಿರುತ್ತೆ. ಇಂಥ ವಿಚಾರಗಳಲ್ಲಿ, ಆಡಂಬರದ ವಿಚಾರದಲ್ಲಿ ಖರ್ಚುಗಳು ಮಾಡ್ತೀರಿ. ಸಮಾಜದಲ್ಲಿ ಒಂದು ಹೆಸರು ಬರಬೇಕು, ನಮ್ಮನ್ನೆಲ್ಲ ನೋಡಬೇಕು ಜನ, ಆ ರೀತಿ ಆಡಂಬರದಕ್ಕೋಸ್ಕರ ಖರ್ಚುಗಳಾಗುವ ಸಾಧ್ಯತೆ ಇದೆ. ನಿಮಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದ್ದರೆ ನೋಡಿಕೊಂಡು ಖರ್ಚು ಮಾಡುವುದು ಅಗತ್ಯ ಇರುತ್ತೆ. ನಂತರ 1ನೇ ಮನೆಯಲ್ಲಿ ಶುಕ್ರ ಗೋಚಾರ ಮಾಡಿದಾಗೂ ಶುಭ ಫಲ ಇದೆ. ನಿಮ್ಮನ್ನು ನೀವು ಇಂಪ್ರೂವೈಸ್ ಮಾಡ್ಕೊಳ್ತೀರಿ, ಅದು ಯಾವ ಆಸ್ಪೆಕ್ಟಲ್ಲಾದರೂ ಆಗ್ಬೋದು.
ಬ್ಯೂಟಿ ಕಾನ್ಷಿಯಸ್ ಆಗ್ತೀರಿ, ಫಿಟ್ನೆಸ್ ರೆಜಿಮ್ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಿ, ಜಿಮ್ಮಿಗೆ ಸೇರ್ಕೊಳ್ತೀರಿ, ಇನ್ನು ಹೆಲ್ತನ್ನ ಇನ್ನಷ್ಟು ಚೆನ್ನಾಗಿ ಇಟ್ಕೋಬೇಕು ಅಂತ ಏನೇನು ಪ್ರಯತ್ನಗಳು ಬೇಕೋ ಅದನ್ನೆಲ್ಲನೂ ಮಾಡ್ತೀರಿ. ನಿಮ್ಮ ಮುಖದಲ್ಲಿ ಸ್ವಲ್ಪ ಕಾಂತಿ ಹೆಚ್ಚುವಂಥ ಚಾನ್ಸಸ್ ಇರುತ್ತೆ. ಸ್ಕಿನ್ ಪ್ರಾಬ್ಲಮ್ಸ್ ಇದ್ದರೆ ಸಾಲ್ವ್ ಆಗೋ ಚಾನ್ಸಸ್ ಇರುತ್ತೆ. ಜೊತೆಯಲ್ಲಿ ಲವ್ ರಿಲೇಷನ್ಶಿಪ್ಸು ಚೆನ್ನಾಗಿರುತ್ತೆ, ಗಂಡ ಹೆಂಡತಿಯರ ನಡುವೆ ಬಾಂಧವ್ಯ ಚೆನ್ನಾಗಿರುತ್ತೆ, ಫ್ಯಾಮಿಲಿ ಮೆಂಬರ್ಸ್ ನಡುವೆ ಕೂಡ ಬಾಂಧವ್ಯ ಚೆನ್ನಾಗಿರುತ್ತೆ. ಆ ವಿಚಾರದಲ್ಲಿ ತೊಂದರೆ ಇಲ್ಲ, ಅದೃಷ್ಟ ನಿಮ್ಮ ಜೊತೆ ಇರುತ್ತೆ. ಇನ್ನು ಗುರುವಿನ ವಿಚಾರ ಹೇಳೋದಾದ್ರೆ ವೃಶ್ಚಿಕ ರಾಶಿಯವರಿಗೆ ಈಗ ಗುರುಬಲ ಇದೆ. ಆದರೆ ನವೆಂಬರ್ 15ನೇ ತಾರೀಕಿನವರೆಗೂ ಶನಿ ವಕ್ರವಾಗಿದ್ದಾನೆ. ಆ ಕಾರಣದಿಂದ ಗುರುಬಲ ಇದ್ದರೂ ಅದರಿಂದ ಏನು ಉಪಯೋಗ ಆಗ್ತಿಲ್ಲ ನಿಮಗೆ. The whole world ಏನು ಸ್ಲೋ ಡೌನ್ ಆಗಿದೆ. ಅದು ನವೆಂಬರ್ 15ರ ನಂತರ ವಕ್ರಗತಿ ಸರಿ ಹೋದ ಮೇಲೆ ನಿಮ್ಮ ಗುರುಬಲ ರಿಯಾಕ್ಟಿವೇಟ್ ಆಗುತ್ತೆ. ಅದರಿಂದ ಹೊಸ ಕೆಲಸ ಸಿಗುವಂಥ ಚಾನ್ಸಸ್ ಇದೆ. ಇರೋ ಕಂಪನಿನಲ್ಲೇ ನಿಮಗೆ ಪ್ರಮೋಷನ್ನು ಹೈಕ್ ಆಗೋ ಚಾನ್ಸಸ್ ಇದೆ. ಏನೇ ಕೇಳಿದ್ರೂ ಇಂಪ್ರೂವ್ಮೆಂಟ್ಸ್ ಇರುತ್ತೆ ಏಪ್ರಿಲ್ 2025ರವರೆಗೂ. ಮದುವೆಗೆ ಗಂಡು ಅಥವಾ ಹೆಣ್ಣು ಹುಡುಕ್ತಿದ್ರೆ ಗಂಡು ಹೆಣ್ಣು ಸಿಗುವಂಥ ಚಾನ್ಸಸ್ ಇರುತ್ತೆ. ಮದುವೆ ಸೆಟ್ ಆಗಿದ್ರೆ ಮುಂದಕ್ಕೆ ಹಾಕಿದ್ರೆ ಅದು ಇವಾಗ ಆಗೋ ಚಾನ್ಸಸ್ ಇರುತ್ತೆ ನವೆಂಬರ್ 15ರ ನಂತರ. ಅಲ್ಲಿವರೆಗೂ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಹೊಸದಾಗಿ ಇವಾಗ ಏನನ್ನ ಗಂಡು ಹೆಣ್ಣು ನೋಡೋಕೆ ಸ್ಟಾರ್ಟ್ ಮಾಡ್ತಿದ್ರೆ ನವೆಂಬರ್ 15ರವರೆಗೂ ಬೇಡ, ಅಲ್ಲಿವರೆಗೂ ಪೋಸ್ಟ್ಪೋನ್ ಮಾಡಿ. ಅದಾದ ನಂತರ ಚೆನ್ನಾಗಿರುತ್ತೆ, ಅವಾಗ ಟ್ರೈ ಮಾಡಿ, ಖಂಡಿತವಾಗ್ಲೂ ಸೆಟ್ ಆಗುತ್ತೆ. ಈಗ ಮಾಡ್ಲಿಕ್ಕೆ ಹೋದ್ರೆ ಸ್ವಲ್ಪ ಫೇಕ್ ಪ್ರೊಫೈಲ್ಸ್ ಬರುವಂಥ ಸಾಧ್ಯತೆ ಹೆಚ್ಚಿದೆ. ಇನ್ನು ಶನಿ ನಿಮ್ಮ 4ನೇ ಮನೆಯಲ್ಲಿದ್ದಾನೆ, ಅರ್ಧಾಷ್ಟಮ ಶನಿ ಇದೆ. ಫ್ಯಾಮಿಲಿ ಮೆಂಬರ್ಸ್ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಸೂರ್ಯನಿಂದಲೂ ತಂದೆಗಾಗಿ ಖರ್ಚು ಅಂತ ಬರ್ತಿದೆ. ತಂದೆ ಆರೋಗ್ಯ ಸ್ವಲ್ಪ ಕೇರ್ಫುಲ್ ಆಗಿರಿ. ಮತ್ತು ನೀವು ಕೂಡ ಅತಿ ಹೆಚ್ಚು ಸ್ಟ್ರೆಸ್ ಮಾಡ್ಕೊಳ್ಬೇಡಿ, ಅನವಶ್ಯಕ ಸ್ಟ್ರೆಸ್ ಬೇಡ. ಏನೇ ಆದ್ರೂ family life is family life, ಅದು ಬೇಕೇ ಬೇಕಾಗತ್ತೆ. ಪರ್ಸನಲ್ ಲೈಫ್ ಬೇಕೇ ಬೇಕು. ಆ ಕಾರಣದಿಂದ ಪ್ರೊಫೆಷನಲ್ ಇರೋ ಸ್ಟ್ರೆಸ್ನ ತಂದು ಫ್ಯಾಮಿಲಿ ಮೇಲೆ ಹಾಕಕ್ಕೆ ಹೋಗಬೇಡಿ. ಗಾಡಿಗಳ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ನೀವು ಯೂಸ್ ಮಾಡೋ ಗಾಡಿಗಳು ಸರ್ವಿಸ್ ಮಾಡಿಸೋ ಅವಶ್ಯಕತೆ ಇದ್ದರೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಅವಶ್ಯಕ ಟೈಮಲ್ಲಿ ಕೈ ಕೊಡುವ ಸಾಧ್ಯತೆ ಇರುತ್ತೆ. ಇನ್ನು ರಾಹು ಕೇತುಗಳಲ್ಲಿ ರಾಹು ನಿಮಗೆ ಒಳ್ಳೆ ಗೋಚಾರದಲ್ಲಿ ಇಲ್ಲ, ಕೇತು ಒಳ್ಳೆ ಗೋಚಾರ ಮಾಡ್ತಿದ್ದಾನೆ. ಕೇತು ಒಳ್ಳೆ ಗೋಚಾರ ಅಂತಂದ್ರೆ ನಿಮಗೆ ನಾಲೆಜ್ ಇನ್ಕ್ರೀಸ್ ಆಗುತ್ತೆ, ಸ್ಕಿಲ್ಸ್ ಡೆವಲಪ್ ಆಗುತ್ತೆ, ಸ್ವಲ್ಪ ಆಧ್ಯಾತ್ಮದ ಕಡೆ ಗಮನ ಹೆಚ್ಚಾಗುತ್ತೆ. ಈಗ ತಿಂಗಳಿನಲ್ಲಿ ನೀವು ಎಚ್ಚರವಾಗಿರಬೇಕಾದಂಥ ದಿನಾಂಕಗಳನ್ನ ಹೇಳ್ತೀನಿ. ಈ ದಿನಾಂಕಗಳಲ್ಲಿ ಏನಾದರೂ ಇಂಪಾರ್ಟೆಂಟ್ ಡಿಸಿಷನ್ಸ್ ತಗೊಳ್ಬೇಕು ಅಂದರೆ ಪೋಸ್ಟ್ಪೋನ್ ಮಾಡೋದು ಉತ್ತಮ, ಅಥವಾ ತಗೊಳ್ಳೇಬೇಕು ಅನ್ನೋ ಥರ ಪರಿಸ್ಥಿತಿ ಬಂದರೆ ತುಂಬ ಯೋಚನೆ ಮಾಡಿ, ಎಲ್ಲ ಪ್ರತಿಫಲಗಳನ್ನು ಥಿಂಕ್ ಮಾಡಿ ಆಮೇಲೆ ಡಿಸಿಷನ್ ತಗೊಳ್ಳಿ. ಆ ಡೇಟ್ಸ್ ಯಾವುದು ಅಂತಂದರೆ 5ರಿಂದ 7, 9ರಿಂದ 11, 12ರಿಂದ 17, 19ರಿಂದ 26. ಇದಿಷ್ಟು ವೃಶ್ಚಿಕ ರಾಶಿಯವರ ಅಕ್ಟೋಬರ್ 2024ರ ತಿಂಗಳ ಭವಿಷ್ಯ ಆಗಿದೆ. ಇದೆಲ್ಲವೂ ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ಯಾರೊಬ್ಬರ ಜಾತಕಕ್ಕೂ ನಾನು ಪ್ರಿಡಿಕ್ಷನ್ ಮಾಡಿಲ್ಲ, ಆಯ್ತಾ? ನಿಮ್ಮ ಜನ್ಮ ಜಾತಕದಲ್ಲಿ ಇರುವ ಗ್ರಹದ ಪರಿಸ್ಥಿತಿ ಮೇಲೆ, ದೋಷಗಳ ಪರಿಸ್ಥಿತಿ ಮೇಲೆ ನಿಮ್ಮ ಭವಿಷ್ಯ ಡಿಪೆಂಡ್ ಆಗಿರುತ್ತೆ ಟೋಟಲಿ. ಸೊ ನುರಿತ ಜ್ಯೋತಿಷಿ ಹತ್ರ ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ನಾನು ಕೂಡ ಪರಿಶೀಲನೆ ಮಾಡ್ಕೊಡ್ತೀನಿ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡಿ. Thank you. Hi guys, welcome to my YouTube channel. ಇದುವರೆಗೂ ನನ್ನ